ನಮಸ್ಕಾರ, ಸುಮನ್ ಟಿವಿ ಕನ್ನಡಗೆ ಸ್ವಾಗತ. ನಾನು ಅಂಕಿತಾ ಜೈನ್. ಈಗಾಗಲೇ ಬಿಗ್ ಬಾಸ್ ನಲ್ಲಿ ಒಂದ್ ರೀತಿಯಾಗಿ ಹಲ್ಚಲ್ ಎಬ್ಬಿರುವಂತದ್ದು, ಒಂದ್ ರೀತಿಯಾಗಿ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಿಲ್ಲಿನೇ ಗೆಲ್ತಾರೆ ಅಂತ ಹೇಳಿ ಒಂದ್ ಕಡೆ ಹೇಳ್ತಾ ಇದ್ರೆ, ಇನ್ ಕೆಲವೊಂದಿಷ್ಟು ಜನ ಅಶ್ವಿನಿ ಅವರು ಗೆಲ್ತಾರೆ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಇನ್ನೇನು ಎರಡು ವಾರಗಳು ಅಷ್ಟೇ ಬಾಕಿ ಇದೆ ಗ್ರ್ಯಾಂಡ್ ಫಿನಾಲೆಗೆ. ಈಗ ಹಾಗಾದ್ರೆ ಬಿಗ್ ಬಾಸ್ ನಲ್ಲಿ ಯಾರ್ ಗೆಲ್ತಾರೆ ಅನ್ನೋದನ್ನ ನಮ್ಮ ಪಬ್ಲಿಕ್ ಅನ್ನೇ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಯಾರ್ ಗೆಲ್ತಾರೆ ಅಂತ ಹೇಳಿ ಅವರೇ ಹೇಳ್ತಾರೆ. ಬನ್ನಿ ಹಾಗಾದ್ರೆ. ನೋಡ್ತೀಯಾ?
ಹಾ.
ಯಾರಿಷ್ಟ?
ನಂಗೆ ಗಿಲ್ಲಿ ಇಷ್ಟ.
ಯಾಕೆ ಗಿಲ್ಲಿ ಇಷ್ಟ?
ಅದೇ ಕುಳ್ಳಕ್ಕಿರ್ತಾರಲ್ಲ ಅವರು.
ಅದೇ ಯಾಕೆ ಯಾಕೆ ಗಿಲ್ಲಿನೇ ಯಾಕೆ ಇಷ್ಟ?
ಯಾಕಂದ್ರೆ ಅವ್ರು ಜಾಸ್ತಿ ಕಾಮಿಡಿ ಮಾಡ್ತಾರೆ, ಅದರಿಂದ ನಂಗೆ ಜಾಸ್ತಿ ಇಷ್ಟ.
ಕಾಮಿಡಿ ಮಾಡ್ತಾರಂತ ಹೇಳಿ ನಿಂಗೆ ಇಷ್ಟ ಆಗತ್ತಾ?
ಹ್ಞೂ.
ಗಿಲ್ಲಿ ಡೈಲಾಗ್ ಏನಾದ್ರೂ ಬರುತ್ತಾ ನಿಂಗೆ?
ನೋ.
ಒಂದು ಬರಲ್ವಾ? Song?
No.
Okay, thank you. Bigg Boss ನೋಡ್ತೀಯಾ?
ಹಾ, ನೋಡ್ತೀನಿ.
ಯಾರಿಷ್ಟ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಅವ್ನು ಕಾಮಿಡಿ ಮಾತಾಡೋದು ಚೆನ್ನಾಗಿರುತ್ತೆ ಮತ್ತು ಅವ್ನು ನಮ್ಮೂರವನು, ಅದಕ್ಕೆ.
ಓ, ನಿಮ್ಮೂರು ಯಾವುದು?
ಮೈಸೂರು ನಂಜನಗೂಡ್.
ಹಾ, ಟಾಪ್ ಫೈವ್ ಕಂಟೆಸ್ಟೆಂಟ್ ಅಲ್ಲಿ ಯಾರು ಇರ್ತಾರೆ?
Rashika ಅನ್ಕೊಂತೀನಿ.
Rashika ಇಷ್ಟನಾ ನಿಂಗೆ?
ಇಷ್ಟ.
ಗಿಲ್ಲಿದ್ ಯಾವ್ದಾದ್ರು ಡೈಲಾಗ್ ಬರುತ್ತಾ?
ಆ, ಡಮಾಲ್ ಡುಮಿಲ್ ಡಕ್ಕ ನೀನು ಆಚೆ ಹೋಗೋದು ಪಕ್ಕ.
ಯಾರ್ ಗಿಲ್ಲಿಗೆ ಆಚೆ ಕಳಿಸ್ತೀಯಾ?
ಡಮ್ಮಲ್ ಡುಮಿಲ್ ಡಕ್ಕ ನೀನು ಫೈಲ್ ಅವ್ನು ಬೇರೆಯವ್ರಿಗೆ ಅಂದಿದ್ದ ಡೈಲಾಗ್.
ಸಾಂಗ್ ಬರುತ್ತಾ ಒಂದು? ದೊಡವ ದೊಡವ ದೋಸೆ. ಹಾ, ಹೇ.
ದೊಡಮ್ಮ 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 ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರ್ಗಾಕ್ತ ಸೊಪ್ಪು, ನೀವಿಬ್ರು ಮಾಡಿದ ತಪ್ಪು.
ಓ, thank you, nice. ನಿನ್ನ ಹೆಸರು?
Aruna.
Aruna. Okay, thank you. Bigg Boss ನೋಡ್ತೀರಾ?
ನಾವು ನೋಡ್ತೀವಿ.
ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ ಇಷ್ಟನಾ? ಯಾರು ಗೆಲ್ತಾರೆ?
ಗಿಲ್ಲಿನೇ ಗೆಲ್ಲೋದು.
ಟಾಪ್ ಫೈವ್ ಕಂಟೆಸ್ಟೆಂಟ್ ಅಲ್ಲಿ ಯಾರು ಬರ್ತಾರೆ?
ಗಿಲ್ಲಿ, ಅಶ್ವಿನಿ, ಅವರಿಬ್ಬರೇ ಎಲ್ಲರಿಗೂ ಗೊತ್ತಿರೋದು, ಅವರಿಬ್ಬರೇ ಬರ್ತಾರೆ.
ಹಾ ಹಾ
ಅದ್ರ ಮೇಲೆ ನನಗೆ ಕೇಳಬೇಡಿ, ಅವ್ರು ಬಿಟ್ಟು ಇನ್ಯಾರೂ ಇಲ್ಲ ಬಿಗ್ ಬಾಸ್ ಅಲ್ಲಿ.
ಓಕೆ. ಗಿಲ್ಲಿ ಯಾಕೆ ಗೆಲ್ಬೇಕು?
ಕಾವ್ಯ.
ಅಲ್ಲ, ಗಿಲ್ಲಿ ಯಾಕೆ ಗೆಲ್ಬೇಕು?
ಕಾವ್ಯಂಗೋಸ್ಕರ ಅಲ್ಲ, ಗಿಲ್ಲಿ ಯಾಕಂದ್ರೆ ಕಾಮಿಡಿ ಮಾಡ್ತಾನೆ, ಆಲ್ರೌಂಡರ್, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾನೆ, ಗೇಮ್ ಆಡ್ತಾನೆ, ಗೇ ಕಾಮಿಡಿ ಮಾಡ್ತಾನೆ, ಎಲ್ಲೆಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅಲ್ಲಲ್ಲಿ ಕೊಡ್ತಾನೆ, ಅವನೇ ಗೆಲ್ಲೋದು.
ಎಂಟರ್ಟೈನ್ಮೆಂಟ್ಗೋಸ್ಕರ ಮಾತ್ರ ಗಿಲ್ಲಿ ಗೆಲ್ಬೇಕಾ?
ಮೇಡಮ್, ಅಲ್ಲಿ ಯಾರು ಎಂಟರ್ಟೈನ್ಮೆಂಟ್ ಕೊಡಲ್ಲ, ಇನ್ನೊಂದು ಗೇಮು ಕರೆಕ್ಟಾಗಿ ಆಡಲ್ಲ, ಅವನಿಗಿರೋ ಐಡಿಯಾನು ಯಾರಿಗೂ ಇರಲ್ಲ.
ಹಾ ಓಕೆ. ಹಾ
ಅಲ್ಲಿ ಸರ್ರೇ ಹೇಳ್ದಂಗೆ ಹಾಕಿರೋದು ಬನೀನೇ ಆಗಿರ್ಬೋದು, ಬಾಳ್ತಿರೋದು ರಾಜನ್ ಬಾಳು, ಆ ಥರ ಅವನೇ ಗೆಲ್ಲೋದು ಗಿಲ್ಲಿ.
ಹಾ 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 ಯಾ ಗಿಲ್ಲಿ ಡೈಲಾಗ್ ಹೇಳಿ ಹಾಗಾದ್ರೆ ಒಂದು.
ಪರವಾಗಿಲ್ಲ ಮೇಡಮ್, ನಮಗೆ ಅವ್ನು ಎಂಟರ್ಟೈನ್ ಮಾಡಿ ಮಾಡಿದ್ರೆ ಸಾಕು, ನಾವು ಅದು ನೋಡ್ಕೊಂಡಿರ್ತೀವಿ, ಅಷ್ಟೇ ಸಾಕು.
ಹಾ, ಗಿಲ್ಲಿ ಡೈಲಾಗ್ ಯಾವ್ದಾದ್ರು ಬರುತ್ತಾ ನಿಮ್ಗೆ?
ಇವೆಲ್ಲ ಕಟ್ ಮಾಡ್ಬಿಡುತ್ತೆ. ಹಾಂ, ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ಆ ಡೈಲಾಗ್ ಬರುತ್ತೆ.
ನಮ್ಮ ರಾಜ.
ಹಾಂ, ಕೊತ್ಮೀರಿ ಬೀಜ ಅದು ಬರುತ್ತೆ ಮೇಡಮ್, ತೊಂದರೆ ಇಲ್ಲ.
ನೀವು ಮಾತಾಡ್ತೀರಾ ಮೇಡಮ್?
ಇಲ್ಲ, ಇವ್ರು.
ನೀವು ನೋಡ್ತೀರಾ ಬಿಗ್ ಬಾಸ್?
ಇವ್ರು ಯಾರು ನೋಡಲ್ಲ, ನಾವೊಬ್ರೇ ನಾವೊಬ್ರೇ ಟೆನ್ಷನ್ ತಗೊಂಬಿಡಿ, ಅವ್ರು ನೋಡ್ತಾರೆ ನಮ್ಮ ಜೊತೆ
ನೀವಷ್ಟೇ ಎವ್ರಿ ಡೇ? ಹಾ,
ಇಲ್ಲ ಇಲ್ಲ ಇಲ್ಲ,
ಕಂಪ್ನಿಗೆ.
ಓಕೆ, ನೀವ್ ಹೇಳಿ, ಯಾರ್ ಗೆಲ್ಬೇಕು ನಿಮ್ಗೆ?
ಗಿಲ್ಲಿನೇ ಮೇಡಮ್.
ಗಿಲ್ಲಿ. ಯಾಕ್ ಗೆಲ್ಬೇಕು ಗಿಲ್ಲಿ?
ಅಂದ್ರೆ ನಾವು ಬಿಗ್ ಬಾಸ್ ಜಾಸ್ತಿ ನೋಡಲ್ಲ, ಆದ್ರೆ ನೋಡ್ಬೇಕು ಅಂದಾಗ ಗಿಲ್ಲಿ ಕಂಟೆಂಟ್ಸ್ ಯಾವ್ದಾವ್ದು ಇರುತ್ತೋ ಅದ್ರಲ್ಲೇ, ಅವ್ನ್ದ್ರಲ್ಲೇ ಅವ್ರದ್ರಲ್ಲಿ ಎಲ್ಲದ್ರಲ್ಲೂ ಇರ್ತೈತೆ ಕಂಟೆಂಟ್ಸ್ ಎಲ್ಲ, ಅವ್ರದ್ರಲ್ಲೇ ಅಷ್ಟೇ.
ಹಾ, ಓಕೆ
ಗಿಲ್ಲಿಗೋಸ್ಕರ ನೋಡೋದು ಬಿಗ್ ಬಾಸ್, ಅದ್ ಬಿಟ್ಟು ಪಕ್ಕ ಗಿಲ್ಲಿನೇ.
ಓಕೆ ಓಕೆ ಪಕ್ಕ ಗಿಲ್ಲಿನೇ ಗೆಲ್ಲೋದು ಹಾಗಾದ್ರೆ. ಓಕೆ, ಸರಿ. ಹಾಗಾದ್ರೆ ಇವಾಗ ನಿಮ್ಮ ಹೆಸರು?
ಪ್ರಶಾಂತ್ ಅಂತ.
ನಿಮ್ಮ ಹೆಸರು?
Vishwas.
Okay, thank you, thank you so much.